ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಯಾರಿಗೆ ಏನೇ ಕೆಲಸಗಳಾಗಬೇಕು, ಸಕ್ಸಸ್ ಆಗಬೇಕು ಅಂತಂದ್ರೆ Gurubala ತುಂಬಾನೇ ಇಂಪಾರ್ಟೆಂಟ್ ಅಲ್ವಾ? ಇದೇ ಮೇ 14ನೇ ತಾರೀಕು ಗುರು ಸಂಚಾರ ಆಗ್ಬಿಟ್ಟಿದೆ. ಈ ಗುರು ಸಂಚಾರ ಆಗಿರೋದ್ರಿಂದ, ಅಂದ್ರೆ ಗುರು ಬದಲಾವಣೆ ಆಗಿರೋದ್ರಿಂದ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಏನೇನು ಒಂದಷ್ಟು ಚೇಂಜಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾತಾಡಿದೀವಿ ಈಗಾಗಲೇ. ಆದರೆ ಈ ಗುರು ಬದಲಾವಣೆ ಆದ ಮೇಲೆ ಪ್ರಮುಖವಾಗಿ 7 ರಾಶಿಯವರಿಗೆ ಟೈಮ್ ಚೆನ್ನಾಗಿಲ್ಲ, ಒಂದಷ್ಟು ಅಶುಭ ಫಲಗಳಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಮಾತಾಡ್ತಾ ಇದ್ದೀವಿ. ಹಾಗಾದ್ರೆ ಈ 7 ರಾಶಿಗಳ ಮೇಲೆ Gurubala ಇಲ್ಲ ಅಂದಾಗ ಏನೇನಾಗುತ್ತೆ, ಏನಾದರೂ ಪರಿಹಾರ ಮಾರ್ಗ ಇದೆಯಾ, ಒಂದಷ್ಟು ಗುರುವಿನ ಕೃಪೆ ಸಿಗ್ಲಿ ಅನ್ನೋ ಕಾರಣಕ್ಕಾಗಿ ಏನಾದರೂ ಮಾಡ್ಕೊಳ್ಬಹುದಾ, ಅದ್ರ ಬಗ್ಗೆ ಕೂಡ ಇವತ್ತು ಮಾತಾಡೋಣ. ಈ ವಿಚಾರದ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರಾ ದೇವಿಯ ಆರಾಧಕರು, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ ಡಾಕ್ಟರ್ ಮಹರ್ಷಿ ಗುರುಗಳು. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಮೇ 14 ಕಳೆದಿದೆ. ನಾವು ಈ ಹಿಂದೆ ಮಾತಾಡಿದ್ವಿ Gurubala ದ ಬಗ್ಗೆ, ಅಂದ್ರೆ ಪ್ರಮುಖವಾಗಿ 5 ರಾಶಿಯವರಿಗೆ Gurubala ಇದೆ ಅಂತ.
ಹೌದು.
ಹಾಗಾದ್ರೆ 7 ರಾಶಿಯವರಿಗೆ Gurubala ಇಲ್ಲ ಅನ್ನೋದಾದ್ರೆ ಆ 7 ರಾಶಿಗಳು ಯಾವ್ದ್ಯಾವ್ದು, ಜೊತೆಗೆ ಆ ರಾಶಿಗಳ ಮೇಲೆ Gurubala ಇಲ್ಲ ಅಂದ್ರೆ ಏನೇನು ಪ್ರಾಬ್ಲಮ್ ಆಗಬಹುದು?
ಮೊನ್ನೆ ಗುರು ಬದಲಾವಣೆಯಿಂದ ಕೆಲವು ರಾಶಿಯವರಿಗೆ Gurubala ಬಂದಿದೆ.
ಹ್ಮ್
ಆದರೆ ಈ ಗುರು ಬದಲಾವಣೆ ಆದ ಮೇಲೆ ಕೆಲವು ರಾಶಿಯವರಿಗೆ ಸ್ವಲ್ಪ ಕೆಲಸದಲ್ಲಿ ಮತ್ತು ಹಣಕಾಸಿನ ವಿಚಾರದಲ್ಲಿ ಬಿಸ್ನೆಸ್ ಅವ್ರಿಗೆ ಬಹಳ ಹೊಡೆತ ಬೀಳೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹ್ಮ್
ಯಾಕಂತ ಹೇಳಿದ್ರೆ ನಾವು ಒಂದೊಂದು ಗ್ರಹ ಒಂದೊಂದು ಫಲಗಳನ್ನು, ಕಾರ್ಯತತ್ವಗಳನ್ನು ಕೊಡುವಂತಹ ಗ್ರಹಗಳಾಗಿರುತ್ತೆ.
ಹ್ಮ್
ನಾವು ಯಾವಾಗಲೂ ಅಷ್ಟೇ ಗುರು ಧನಕಾರಕ ಅಂತ ಹೇಳ್ತೀವಿ. ಅಂದರೆ ಇವತ್ತು ಸಂಪಾದನೆ ಆಗಬಹುದು, ಒಂದು ಇಂಪ್ರೂವ್ಮೆಂಟ್ಗೆ, ಇದಕ್ಕೆಲ್ಲ ನಾವು ಗುರು ಗ್ರಹವನ್ನು ನೋಡಲೇಬೇಕಾಗತ್ತೆ.
ಹ್ಮ್
ಯಾವಾಗ ಗೋಚಾರದಲ್ಲಿ ಗುರು ಬದಲಾವಣೆ ಆದಮೇಲೆ, ಗುರುಬಲವನ್ನು ಕಳ್ಕೊಂಡ್ಮೇಲೆ ಕೆಲವು ರಾಶಿಯವರಿಗೆ ಸಮಸ್ಯೆಗಳು ಎದುರಾಗುವಂಥದ್ದು ಇರುತ್ತೆ.
ಹ್ಮ್
ಅದರಲ್ಲಿ ಪ್ರಮುಖವಾಗಿರುವಂಥದ್ದು ನಾವು ರಾಶಿಯ ಅಧಿಪತಿ ಅಂತ ನಾವು ನೋಡಿದಾಗ ಮೀನ ರಾಶಿ.
ಹ್ಮ್ ಹ್ಮ್
ಈಗಾಗಲೇ ಮೀನ ರಾಶಿಯಲ್ಲಿ ಜನ್ಮಕುಂಡಲಿ ಅಂತ ನಾವು ನೋಡಿದಾಗ ಈಗ ಮೀನ ರಾಶಿಯವರಿಗೆ ಚಂದ್ರ Shani ಸಂಯೋಗ ಆಗಿದೆ.
ಹ್ಮ್
ಯಾವಾಗ ಚಂದ್ರ ಮತ್ತು Shani ಸಂಯೋಗ ಆದಾಗ ಓವರ್ ಟೆನ್ಷನ್ ಜಾಸ್ತಿ ಆಗ್ತಾರೆ.
ಹ್ಮ್
ಅಂದರೆ ಈ ಚಂದ್ರ ಮನಸ್ಸಿನ ಕಾರಕ ಮತ್ತು ಅದರ ಜೊತೆಗೆ Shani ಕರ್ಮಕಾರಕ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಯಾವಾಗ ಕರ್ಮಕಾರಕ ಮತ್ತು ಈ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀಳುವಂತಹ ಚಂದ್ರ ಸಂಯೋಗ ಆಗಿದ್ದು, ಗುರು ರಾಶ್ಯಾಧಿಪತಿ ಯಾವಾಗ ಚತುರ್ಭಾವಕ್ಕೆ ಹೋಗ್ತಾನೆ, ನಾಲ್ಕನೇ ಮನೆ ಅಂತ ಹೇಳ್ತೀವಿ, ಮನೆ ಕಳ್ಕೊಳ್ಳುವಂಥದ್ದು, ಮತ್ತು ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳು ಉಂಟಾಗುವಂಥದ್ದು.
ಹ್ಮ್ ಹ್ಮ್
Shani ಜನ್ಮದಲ್ಲಿ ಬಂದಾಗನೇ ಸೋಂಬೇರಿತನಗಳಾಗ್ತಾರೆ. ಯಾವಾಗ ಗುರು ಅಂತ ಹೇಳಿದ ತಕ್ಷಣನೇ ರಾಶ್ಯಾಧಿಪತಿಗಳು ಅಂತ ಹೇಳಿದ್ರೆ ಬಹಳ ಬುದ್ಧಿವಂತರಿರ್ತಾರೆ, ಮಾರ್ಗದರ್ಶನ ಕೊಡುವಂಥವರಾಗಿರ್ತಾರೆ. ಆದರೆ ಯಾವಾಗ Shani ಮತ್ತು ಚಂದ್ರನ ಸಂಯೋಗ ಆಗಿ ನಾಲ್ಕನೇ ಮನೆಯಲ್ಲಿ ಗುರು ಬದಲಾವಣೆ ಆಗುತ್ತೋ ಅಂಥವ್ರಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳು ಉಂಟಾಗುತ್ತೆ. ಮತ್ತು ಈಗ ಹೈಯರ್ ಎಜುಕೇಷನ್ ಮಾಡಬೇಕು, ಭಾಳ ಜನ ಅಂದ್ಕೊಂಡಿರ್ತಾರೆ ಮೆಡಿಕಲ್ ನನ್ನ ಮಗಳಿಗೆ ಓದಿಸ್ಬೇಕು ಮಗನಿಗೆ ಅಂತ ಒಂದು ಪ್ಲ್ಯಾನಿಂಗ್ ಇರುತ್ತೆ. ಯಾವಾಗ ಮೆಡಿಕಲ್ ಓದಿಸ್ಬೇಕು, ಅದಕ್ಕೆ ಹೈಯರ್ ಎಜುಕೇಷನ್ ಮಾಡೋದಕ್ಕೆ ದುಡ್ಡಿನ ಅಭಾವ ಕಂಡು ಬರುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಯೋಚನೆ, ಚಿಂತೆಗಳು ಜಾಸ್ತಿ ಆಗುತ್ತೆ. ಮತ್ತು ಮನೆ ವಿಚಾರದಲ್ಲಿ ಈಗಾಗಲೇ ಮನೆಗೆ ಕೈ ಹಾಕಬೇಕು ಅನ್ನುವಂಥ ಪ್ಲ್ಯಾನಿಂಗ್ ಏನಾದರೂ ಇದೆ ಅಂತ ಹೇಳಿದ್ರೆ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನೀವೇನಾದರೂ ಮನೆಗೆ ಕೈ ಹಿಡಿಬೇಕು ಅಂತ ಏನಾದರೂ ಮೀನರಾಶಿಯವ್ರು ಅಂದ್ಕೊಂಡಿದ್ರೆ ದುಡ್ಡಿನ ಅಭಾವ ಬಂದು ಮನೆ ಅರ್ಧಂಬರ್ಧ ಆಗುವಂಥ ಪರಿಸ್ಥಿತಿ ಆಗುತ್ತೆ. ಹಾಗಾಗಿ ಈ ವರ್ಷ ಅಷ್ಟು ಚೆನ್ನಾಗಿಲ್ಲ ಮೀನರಾಶಿಯವರಿಗೆ. ಮತ್ತು ಅದರ ಜೊತೆಗೆ ವೃಷಭ ರಾಶಿ ಉತ್ತಮ ಫಲಗಳನ್ನು ನಾನು ಹಿಂದೆನೂ ಹೇಳಿದ್ದೆ. ಆದರೆ ಮೇಷರಾಶಿಯವರಿಗೆ ನಾವು ಯಾವಾಗಲೂ ಅಷ್ಟೇ ಮೂರನೇ ಮನೆ ಅಂತ ಲೆಕ್ಕಾಚಾರ ಮಾಡುವಂಥದ್ದಿರುತ್ತೆ. Gurubala ಮೂರನೇ ಮನೆಯಲ್ಲಿ ಇರೋದಿಲ್ಲ, ಫಲಗಳು ಕೊಡೋದಿಲ್ಲ. ಈ ಏನು ವೃಷಭ ದ್ವಿತೀಯ ಸ್ಥಾನಕ್ಕೆ ಲಾಭದಾಯಕನಾಗಿರ್ತಾನೋ ಈ ಮೇಷರಾಶಿಯವರಿಗೆ ವ್ಯಯಕಾರಕನಾಗಿರ್ತಾನೆ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಏನಾದರೂ ಈ ಮೇಷರಾಶಿಯವರಿಗೆ ಮೇಷ ಲಗ್ನದಲ್ಲಿ ಹುಟ್ಟಿರುವಂಥವ್ರಿಗೆ ಗುರುಗ್ರಹ ಮಕರ ರಾಶಿಯಲ್ಲಿರೋದಾಗಲಿ, ನಿಮ್ಮ ಜಾತಕದಲ್ಲಿ ಏನಾದರೂ ಮಕರ ರಾಶಿಯಲ್ಲಿತ್ತು, ಮತ್ತು ಏನಾದರೂ ಗುರು ಸ್ವಕ್ಷೇತ್ರದಲ್ಲಿ ಅಂದರೆ 12ನೇ ಮನೆಯಲ್ಲಿ ಏನಾದರೂ ಗುರು ಸ್ವಕ್ಷೇತ್ರದಲ್ಲಿ ಮೇಷ ಲಗ್ನದಲ್ಲಿ ಹುಟ್ಟಿರುವಂಥವ್ರಿಗೆ ಮೇಷರಾಶಿಯವರಿಗೆ ಅವ್ರಿಗೆ ಏನೇ ಸಂಪಾದನೆ ಮಾಡಿದ್ರೇನು ₹1 ಉಳಿಸೋಕ್ಕಾಗೋದಿಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ಇಲ್ಲಿ ಎರಡು ರಾಶಿಯವರಿಗೆ ತೊಂದರೆ ಆಗುವಂಥದ್ದು ನಾವು ನೋಡಬಹುದು. ಒಂದು ಮೀನರಾಶಿಯವರಿಗೆ ಮತ್ತು ಎರಡನೇದು ಮೇಷರಾಶಿಯವರಿಗೆ. ಇನ್ನು ಜನ್ಮಗುರು ಯಾವಾಗಲೂ ಅಷ್ಟೇ ನೋಡಿ, ಜನ್ಮಗುರು ಯಾರಿಗೆ ಒಳ್ಳೆಯ ಫಲಗಳನ್ನು ಕೊಡುತ್ತೆ ಅಂತ ಹೇಳಿದ್ರೆ ಮೂರು ರಾಶಿಯವರಿಗೆ ಬಹಳ ಉತ್ತಮ ಫಲಗಳು ಕೊಡುತ್ತೆ ಜನ್ಮದಲ್ಲಿ ರಾಶಿಯಲ್ಲಿ ಬಂದಾಗ. ಧನಸ್ಸು ರಾಶಿ ಮತ್ತು ಮೀನ ರಾಶಿ ಅಂದರೆ ಆ ರಾಶಿಗಳಲ್ಲಿ ಜನ್ಮಗುರು ಬಂದಾಗ ಅವರಿಗೆ ಸ್ವಕ್ಷೇತ್ರ ಆಗಿರೋದ್ರಿಂದ ಅಷ್ಟು ತೊಂದರೆಗಳು ಕೊಡೋದಿಲ್ಲ. ಮತ್ತು ಅದ್ರ ಜೊತೆಗೆ ಕರ್ಕಾಟಕ ರಾಶಿಯವ್ರಿಗೂ ಅಷ್ಟು ತೊಂದರೆಗಳು ಆಗೋದಿಲ್ಲ. ಯಾಕಂದರೆ ಕರ್ಕಾಟಕ ರಾಶಿಗೆ ಗುರು ಉಚ್ಚ ಸ್ಥಾನ ಆಗಿರ್ತಾನೆ. ಆ ಜನ್ಮಗುರು ಇಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ. ಆದರೆ ಈ ಮಿಥುನ ಮತ್ತು ಕನ್ಯಾ ರಾಶಿಯಲ್ಲಿ ಜನ್ಮಗುರು ಬಂದರೆ ಬಹಳಷ್ಟು ಟೆನ್ಷನ್ ಜಾಸ್ತಿ ಆಗುವಂಥದ್ದು, ಮತ್ತು ಅದರ ಜೊತೆಗೆ ಧನ ವ್ಯಯ ಆಗುವಂಥದ್ದು, ಮತ್ತು ಕೆಲಸದ ವರ್ಕ್ ಪ್ರೆಷರ್ ಜಾಸ್ತಿ ಆಗೋದು, ಕೆಲಸದ ಬದಲಾವಣೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಉಂಟಾಗುತ್ತೆ. ಈಗಾಗಲೇ ಮಿಥುನ ರಾಶಿಯವರಿಗೆ ಜನ್ಮಗುರು ಬರೋದ್ರಿಂದ ಮಿಥುನ ರಾಶಿಯಲ್ಲಿ ಈಗಾಗಲೇ ಏನಾದರೂ ಕೆಲಸವನ್ನು ಮಾಡ್ತಾ ಇದ್ದೀರಾ, ಖಾಸಗಿ ಕೆಲಸ ಆ ಥರ ಏನಾದರೂ ಇದ್ದೀರಾ ಅಂತ ಹೇಳಿದ್ರೆ ಕೆಲಸದ ಬದಲಾವಣೆ ಆಗೋ ಸಾಧ್ಯತೆ ಇರುತ್ತೆ, ಕೆಲಸವನ್ನು ಕಳ್ಕೊಳ್ಳುವಂತಹದ್ದು ಪರಿಸ್ಥಿತಿ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಅದ್ರ ಜೊತೆಗೆ ಇನ್ನೊಂದು ವಿಚಾರ ಏನಪ್ಪ ಅಂತಾರೆ, ಪ್ರಮುಖವಾಗಿರೋದು, ನೀವು ಈಗೇನು ವರ್ಕ್ ಮಾಡ್ತಾ ಇದ್ದೀರಾ, ನಾರ್ಮಲಾಗಿ ಹೋಗ್ತಾ ಇದೆ, ನಂತರ ಇನ್ನೊಂದು 2-3 ತಿಂಗಳ ನಂತರ ಏನಾಗುತ್ತೆ, ಒಂದು ವರ್ಷದ ಕಾಲ ನಿಮಗೆ ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ, ವರ್ಕ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಈಗ ಏನು ವರ್ಕ್ ಇದೆಯಾ ಇನ್ನಷ್ಟು ಜಾಸ್ತಿ ಆಗುವಂಥದ್ದು ಇರುತ್ತೆ. ಅಂದರೆ ನಿಮ್ಗೆ ಒಟ್ಟಾರೆ ಮಿಥುನ ರಾಶಿಯವರಿಗೆ ಟೆನ್ಷನ್ ಆಗಬೇಕು, ಏನಪ್ಪ ಏನೋ ಕೆಲಸ ಆಗ್ತಾ ಇಲ್ಲ, ಕೆಲಸಗಳಲ್ಲಿ ಹಿನ್ನಡೆ ಆಗ್ತಾ ಇದೆ, ಅಥವಾ ಬದಲಾವಣೆ ಮಾಡ್ಕೊಳ್ಳುವಂಥದ್ದು, ಅಥವಾ ವರ್ಗಾವಣೆ ಆಗುವಂಥದ್ದು. ಈ ಖಾಸಗಿ ಕೆಲಸದಲ್ಲಿ ಹೆಂಗೋ ಒಂದು ಕೆಲಸ ಬಿಟ್ಟು ಇನ್ನೊಂದಕ್ಕೆ ಹೋಗ್ತಾರೆ, ಅಲ್ಲಿ ಸಿಗ್ದಿರ ಹೋಗುವಂಥದ್ದು ಇರುತ್ತೆ. ಭಾಳ ಪ್ರಯತ್ನ ಮಾಡಬೇಕಾಗುತ್ತೆ. ಈ ಗೌರ್ಮೆಂಟ್ ಕೆಲಸದಲ್ಲಿರುವಂಥವ್ರಿಗೆ ಒಳ್ಳೆ ಜಾಗ ಸಿಕ್ಕಿರುತ್ತೆ, ಮನೆ ಹತ್ತಿರ ಇರುತ್ತೆ, ಏನೂ ಪ್ರಾಬ್ಲಮ್ ಇರಲ್ಲ. ದಿಢೀರಂತ ಬದಲಾವಣೆ ಆಗ್ಬಿಡುತ್ತೆ ಕೆಲಸ, ಎಲ್ಲೋ ತಗೊಂಡೋಗಿ ಹಾಕ್ಬಿಡ್ತಾರೆ. ಸೊ ಈ ಥರ ಪ್ರಾಬ್ಲಮ್ ಆಗುವಂಥದ್ದು ಈ ಮಿಥುನ ರಾಶಿಯವರಿಗಿರುತ್ತೆ. ಅದಕ್ಕೆ ಮಿಥುನ ರಾಶಿಯವ್ರಿಗೂ ಈ ವರ್ಷ 2025ರಿಂದ ಮೇ 2026ರ ತನಕ ಸುಮ್ಮನೆ ಬೇಡವಾದಂಥ ಪ್ರಾಬ್ಲಮ್ಸು, ಒತ್ತಡಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ಅದಕ್ಕೆ ಸಿಕ್ಕಾಕ್ಕೊಳ್ಬೇಡಿ, ಸ್ವಲ್ಪ ಜಾಗೃತೆ ವಹಿಸಬೇಕಾಗುತ್ತೆ. ಅದೇ ರೀತಿ ಕರ್ಕಾಟಕ ರಾಶಿಗೆ ನೋಡಿ, ಕರ್ಕಾಟಕ ರಾಶಿಗೆ ವ್ಯಯಸ್ಥಾನ ಅಂತ ಹೇಳ್ತೀವಿ. 12ನೇ ಮನೆಯಲ್ಲಿ ಯಾವಾಗ ಗುರು ಬರ್ತಾನೋ ಇರೋ ದುಡ್ಡು ಕಳ್ಕೊಳ್ಳುವಂಥದ್ದಿರುತ್ತೆ. ಯಾರಿಗಾದ್ರೂ ದುಡ್ಡು ಕೊಟ್ಟರೆ ಬರೋದಿಲ್ಲ, ಅಥವಾ ದುಡ್ಡು ಯಥೇಚ್ಛವಾಗಿ ಇರುವಂಥ ದುಡ್ಡು ಆಸ್ಪತ್ರೆ ಖರ್ಚು ಅಥವಾ ಇನ್ಯಾವುದೋ ಒಂದು ಖರ್ಚು ಬಂದು ನಿಮಗೆ ಇರೋ ದುಡ್ಡನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಆಗುತ್ತೆ. ಒಟ್ಟಾರೆ ವ್ಯಯ ಆಗುವಂಥದ್ದು ಈ ಕರ್ಕಾಟಕ ರಾಶಿಯವರಿಗೆ ಇರುತ್ತೆ. ಇನ್ನು ಬೇರೆ ಪ್ರಾಬ್ಲಮ್ ಅಷ್ಟು ಕೆಲಸ ಬದಲಾವಣೆ ಆಗುತ್ತೆ ಅಥವಾ ಕೆಲಸ ಹೋಗುತ್ತೆ ಅನ್ನುವಂಥದ್ದು ಏನಿರೋದಿಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡಬಹುದು. ಇನ್ನು ಮಿಥುನ ರಾಶಿಯವರಿಗೆ ನಾನು ಏನು ಮಿಥುನ ರಾಶಿ ಪ್ರಾಬ್ಲಮ್ ಜನ್ಮಗುರು ಅಂತ ಹೇಳಿದ್ನೋ, ಈ ಕನ್ಯಾ ರಾಶಿಗೆ ಸೇಮ್ 50% ಪ್ರಾಬ್ಲಮ್ ಬರುತ್ತೆ. ಯಾವ ಥರ ಅಂತ ಹೇಳಿದ್ರೆ ನೋಡಿ, ಈ ಕನ್ಯಾ ರಾಶಿಗೆ 10ನೇ ಮನೆಗೆ ಗುರು ಬರ್ತಾನೆ. ಬಹಳ ಜನ 10ನೇ ಮನೇಲಿ ಗುರು ಇದ್ದಾನೆ, Gurubala ಬಂದ್ಬಿಟ್ಟೆ ಇದೆ ಅಂತ ಅನ್ಕೋಬೋದು. ಇತ್ತು ಯಾವಾಗ ಈ ಮೇ ಏನು ಹಿಂದೆ ಒಂದು ವರ್ಷ Gurubala ಇತ್ತು. ಯಾವಾಗ ಮೇ ನಂತರ ಗುರು ಬದಲಾವಣೆ ಆಯಿತು, ಆನಂತರ ಏನಾಗುತ್ತು ಅವರಿಗೆ 10ನೇ ಮನೆಗೆ ಬಂದಾಗ ಕೆಲಸದ ಮೇಲೆ ಹೆಚ್ಚು ಪರಿಣಾಮ ಬೀಳುತ್ತೆ, ಕೆಲಸದ ವಿಚಾರದಲ್ಲಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಕರ್ಮಸ್ಥಾನ ಅಂತ ಹೇಳಿದ್ರೆ ಉದ್ಯೋಗಕ್ಕೆ ಹೊಡೆತ ಬೀಳುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಇನ್ನು ವೃಶ್ಚಿಕ ರಾಶಿಯವ್ರಿಗಂತೂ ಹೇಳಕ್ಕೆ ಸಾಧ್ಯನೇ ಇಲ್ಲ, ಆ ರೀತಿ ಸಮಸ್ಯೆಗಳು ಉಂಟಾಗುವಂಥದ್ದು ಇರುತ್ತೆ. ಯಾಕಂದರೆ ಎರಡು ಪ್ರಾಬ್ಲಮ್ ಇದೆ ಅವ್ರಿಗೆ. ಒಂದು ಪಂಚಮ Shani ಪ್ರಾಬ್ಲಮ್ ಒಂದು ಕಾರಣ ಅಂತ ಹೇಳಿದ್ರೆ, ಎರಡನೇದು ವಿಚಾರದಲ್ಲಿ ನಾವು ನೋಡೋಕೋದ್ರೆ ಇದೇ ಗುರು ಬದಲಾವಣೆಯಿಂದ ಇವರಿಗೆ ಹೆಚ್ಚಿನ ಮಟ್ಟಿಗೆ ಇರುವಂತಹ ಕೆಲಸ ಕಳ್ಕೊಳ್ಳುವಂಥದ್ದು ಮತ್ತು ಅದ್ರ ಜೊತೆಗೆ ಆರೋಗ್ಯದ ಸಮಸ್ಯೆ ಹೆಚ್ಚಾಗುವಂಥದ್ದು ಇರುತ್ತೆ. ಡಿಪ್ರೆಷನ್ಗೆ ಹೋಗ್ತೀರಾ, ಮತ್ತು ಮಾನಸಿಕ ಕಾಯಿಲೆಗಳು ಉಂಟಾಗುತ್ತೆ, ಶೀತಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಯಾಕಂತ ಹೇಳಿದ್ರೆ ಸ್ವಲ್ಪ ಜಾಗೃತೆ ವಹಿಸಬೇಕಾಗುತ್ತೆ. ಈ ಥರ ಪ್ರಾಬ್ಲಮ್ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಕಸ್ಮಾತ್ ನೀವು ಏನಾದರೂ ವೃಶ್ಚಿಕ ರಾಶಿಯವರು ವೃಶ್ಚಿಕ ಲಗ್ನದಲ್ಲಿ ಜನನ ಆಗಿದ್ದರೆ, ಈ ಏನಾದರೂ ಈ ಗುರುಗ್ರಹ ಜಾತಕದ ಕುಂಡಲಿಯಲ್ಲಿ ಬಾಧಕ ರಾಶಿಯಲ್ಲಿದ್ದರೆ, ಬಾಧಕಾಧಿಪತಿ ಆಗಿದ್ದರೆ, ಅಥವಾ ಗುರುಗ್ರಹ ನೀಚ ಆಗಿದ್ದರೆ, ಈ ವೃಶ್ಚಿಕ ರಾಶಿಯವರಿಗೆ ಈ ಗುರು ಏನು ಫಲಗಳನ್ನು ಕೊಡುತ್ತಾನೆ, 1ಕ್ಕೆ 4 ಕೆಟ್ಟ ಫಲಗಳನ್ನೇ ಕೊಡ್ತಾ ಇರ್ತಾನೆ. ಗುರು ಯಾವಾಗಲೂ ಅಷ್ಟೇ ಧನಕಾರಕ, ವಿವಾಹಕಾರಕ, ಪುತ್ರಕಾರಕ, ಈ ಥರ ಎಷ್ಟೊಂದು ಒಳ್ಳೆ ಫಲಗಳನ್ನು ಹೇಳ್ತೀವಿ. ಯಾಕಂದರೆ ಆ ಗ್ರಹ ಅಂತ ಹೇಳಿದಾಗ ಶುಭ ಗ್ರಹ ಅಂತ ಹೇಳ್ತೀವಿ. ಅಶುಭ ಗ್ರಹಗಳಿದ್ದಾವೆ, ಪಾಪಗ್ರಹಗಳು ನಾವು ನೋಡ್ತೀವಿ. ಅದೇ ರೀತಿ ಈ ಗುರುಗ್ರಹ ಏನಾಗುತ್ತೆ, ಇವರ ರಾಶಿಗೆ ಏನಾದರೂ ನೀಚ ಸ್ಥಾನ ಬಾಧಕಾಧಿಪತಿ ಆಗಿದ್ರೆ ಯಾವಾಗ ವೃಶ್ಚಿಕ ರಾಶಿಗೆ ಗುರು ಬದಲಾವಣೆ ಆಗಿದ ತಕ್ಷಣ ಅಷ್ಟ ಕಷ್ಟಗಳು ಎದುರಾಗುತ್ತೆ ಅಂತ ಹೇಳುತ್ತೆ. ಅದಕ್ಕೆ ಸ್ವಲ್ಪ ಹುಷಾರಾಗಿರಿ, ಏನೂ ಹೊಸ್ದಾಗಿ ಬಿಸ್ನೆಸ್ ಮಾಡೋಕ್ಕೆ ಹೋಗ್ಬೇಡಿ, ಮತ್ತು ಇರುವಂಥ ಬಿಸ್ನೆಸ್ಸಲ್ಲೇ ಪ್ಲಾನ್ ಮಾಡ್ಕೊಳ್ಳಿ, ಸುಮ್ಮನೆ ಡಿಪ್ರೆಷನ್ಗೆ ಹೋಗ್ಬೇಡಿ. ನನಗೆ ಈಗ ಆಗಬೇಕಾಗಿತ್ತು, ನಾನೇನೋ ಮಾಡಬೇಕಾಗಿತ್ತು. ಈ ವೃಶ್ಚಿಕ ರಾಶಿಯವರು ಸುಮ್ಮನೆ ಇರಲ್ಲ, ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು, ಏನೋ ಒಂದು ನಾನು ಒಳ್ಳೇದು ಮಾಡಬೇಕು ಜನಕ್ಕೆ, ಅಥವಾ ನಾನೇನೋ ಒಂದು ಹೊಸದಾಗಿ ಬಿಸ್ನೆಸ್ ಮಾಡಬೇಕು, ಏನೇನೋ ಸರ್ಕಸ್ ಮಾಡ್ತಾ ಇರ್ತೀರ. ಖಂಡಿತ ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಗುರು ಬದಲಾವಣೆ, ಪಂಚಮ Shani ಎರಡೂ ತೊಂದರೆ. ಇದು ಗೋಚಾರದ ಫಲದ ಲೆಕ್ಕಾಚಾರ ಆಗಿರುತ್ತೆ. ಮತ್ತು ಅದ್ರ ಜೊತೆಗೆ ಮಕರ ರಾಶಿಯವರು ಹಿಂದೆ Shani ಬದಲಾವಣೆ ಆಗಿದ ತಕ್ಷಣವೇ ಬಹಳ ಖುಷಿಯಿಂದ ಇದ್ರಿ. ಅಯ್ಯಪ್ಪ Shani ಬಿಟ್ಟೋಯ್ತು 7.5 ವರ್ಷ ಅಂದರೆ Gurubala ಇತ್ತು. ಈಗ ಗುರು ಬದಲಾವಣೆಯಿಂದ ಸ್ವಲ್ಪ ದುಡ್ಡಿನ ಅಭಾವ ಜಾಸ್ತಿ ಆಗಬಹುದು. ಯಾಕಂತ ಹೇಳಿದ್ರೆ ಈ ಹಿಂದೆ Shani ಬದಲಾವಣೆ ಸರ್ವ ಯೋಗವನ್ನು ಕೊಡ್ತಾನೆ ಅಂತ ನಾನೇ ಹೇಳಿದ್ದೆ. ಯಾಕಂತ ಹೇಳಿದ್ರೆ Shani ಬಿಟ್ಟೋದಾಗ ಏನಾದರೂ ಒಳ್ಳೇದು ಮಾಡೋ ಹೋಗ್ತಾನೆ ಅಂತ ನಿಮಗೆ ಒಂದು ಲೆಕ್ಕಾಚಾರದಲ್ಲಿ ಹೇಳಿದ್ದೆ. ಆದರೆ ಗುರು ಬದಲಾವಣೆಯಿಂದ ಸ್ವಲ್ಪ ಇರೋ ದುಡ್ಡು ಕಳ್ಕೊಳ್ಳುವಂಥದ್ದಿರುತ್ತೆ, ಯಾರಿಗೋ ಒಳ್ಳೇದು ಮಾಡಿ ನೀವು ಕೈ ಸುಟ್ಕೊಳ್ಳುವಂಥದ್ದಿರುತ್ತೆ, ಹೋಗಿರೋ ದುಡ್ಡು ವಾಪಸ್ ಬರಲ್ಲ. ಬಹಳ ಹುಷಾರಾಗಿ ಮುಂದೆ ನೀವು ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಈ ಏನು ಗುರು ಬದಲಾವಣೆಯಿಂದ ಈ ರಾಶಿಯವರು ಸ್ವಲ್ಪ ಜಾಗ್ರತೆ ವಹಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಯಾವಾಗಲೂ Gurubala ಇಲ್ಲ, ಈ ಥರ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳಬಹುದು. ಅದಕ್ಕೆ ಏನಾದರೂ ಪರಿಹಾರಗಳು ಇರುತ್ತೆ. ನಾವು ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ಈ ಗುರು ಬದಲಾವಣೆಯಿಂದ ಸ್ವಲ್ಪ ಬರುವಂತಹ ಸಮಸ್ಯೆಗಳು ಕಡಿಮೆ ಆಗುವಂಥ ಸಾಧ್ಯತೆ ಇರುತ್ತೆ. ಏನು ಮಾಡ್ಕೋಬಹುದು ಅಂದರೆ, ಪ್ರತಿ ಗುರುವಾರ ಈ ನಾನೇನು ರಾಶಿಗಳಿಗೆ ಹೇಳಿದ್ದೀನಿ 7 ರಾಶಿವರೆಗೆ, ಅಂಥವರು ಸ್ವಲ್ಪ ಗುರು ಮಂತ್ರ ಜಪ ಮಾಡೋದು, ಗುರು ಚರಿತ್ರೆ ಅಂತ ಬರುತ್ತೆ, ಒಂದು ಮನೆಯಲ್ಲೇ ಮಾಡಿಕೊಳ್ಳುವಂಥ ಪರಿಹಾರ.
7 ರಾಶಿ. ಹ್ಮ್ ಹ್ಮ್
ಪ್ರತಿ ಗುರುವಾರ ಒಂದು ಗುರು ಚರಿತ್ರೆಯನ್ನು ಓದುವಂಥದ್ದು, ಇದನ್ನು ಸ್ವಲ್ಪ ರೂಢಿಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಹಸುಗಳು ಈ ನಮ್ಮ ಹಳ್ಳಿ ಕಡೆ ಮತ್ತು ಈ ಸಿಟಿ ಕಡೆನೂ ಅಲ್ಲಿ ಓಡಾಡ್ತಾ ಇರುತ್ತೆ. ಈ ಕಡಲೆಕಾಳು ನೆನೆಸಿ ಹಸುಗೆ ತಿನ್ನಿಸುವಂಥದ್ದು, ಹಸುಗೆ ಬಾಳೆಹಣ್ಣು ಕೊಡುವಂಥದ್ದು, ಇದನ್ನೆಲ್ಲ ಮಾಡುವಂಥದ್ದು ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ.
ಹ್ಮ್
ಗುರು ದೇವಸ್ಥಾನಗಳಿಗೆ ಹೋಗಿ ಭೇಟಿ ನೀಡುವಂಥದ್ದು, ಅದರಲ್ಲಿ ಪ್ರಮುಖವಾಗಿ ಈಶ್ವರನ ದೇವಸ್ಥಾನದಲ್ಲಿ ದಕ್ಷಿಣ ಮೂರ್ತಿ ಅಂತ ಇರುತ್ತೆ.
ಹ್ಮ್
ಮಕ್ಕಳಿಗೆ ಎಜುಕೇಷನ್ಗೆ ತೊಂದರೆ ಮತ್ತು ದುಡ್ಡಿನ ಅಭಾವ ಅಂತ ಹೇಳಿದ್ರೆ ಅಂಥವರು ಈ ಕಡಲೆಕಾಳಲ್ಲಿ ನಾಟಿ ಕಡಲೆಕಾಳು ಅಂತ ಬರುತ್ತೆ, ಅದರಲ್ಲಿ ಹಾರ ಒಂದು 54 ಮಣಿ ರೀತಿಯಲ್ಲಿ ಪೋಣಿಸ್ಬಿಟ್ಟು ದಕ್ಷಿಣ ಮೂರ್ತಿಗೆ ಹಾಕಿ ಅರ್ಚನೆ ಮಾಡಿಸೋದ್ರಿಂದನೂ ಅಷ್ಟಮಿ ತಿಥಿಯಲ್ಲಿ ಅಷ್ಟ ಕಷ್ಟಗಳು ಹೋಗುತ್ತೆ, ಸ್ವಲ್ಪ ದುಡ್ಡಿನ ಅಭಾವ ಸಮಸ್ಯೆಗಳಿಂದ ಈಚೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ, ಎಜುಕೇಷನ್ಗೂ ಒಳ್ಳೆ ಅನುಕೂಲ ಆಗುವಂಥದ್ದು ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಈ ಥರ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ಈ ಏನು ಗುರು ಬದಲಾವಣೆಯಿಂದ ಕೆಲವು ರಾಶಿಯವರಿಗೆ ಸಂಕಷ್ಟಗಳು ಎದುರಾಗುತ್ತೆ, ಅದರಿಂದ ಈಚೆ ಬರಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಗುರುಗಳೇ, ಧನ್ಯವಾದ.
ಹರೇ ಶ್ರೀನಿವಾಸ.